ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England 4th t20 ಪಂದ್ಯ ಮುಕ್ತಾಯವಾಗಿದೆ. ಇನ್ನು ಈ ಒಂದು ಪಂದ್ಯ ಮುಕ್ತಾಯದ ಬಳಿಕ ಇಂಗ್ಲೆಂಡ್ನ ದಿಗ್ಗಜ ಆಟಗಾರರು ಕೂಡ ಇಲ್ಲಿ ಮಾತಾಡಿದ್ದಾರೆ. ಅಂದರೆ ಇಂಗ್ಲೆಂಡ್ ತಂಡದ ನಾಯಕ ಆಗಿರ್ಬೋದು, ಇನ್ನು Alister coock, Michael von ಕೂಡ ಈ ಒಂದು ಪಂದ್ಯದ ಬಗ್ಗೆ ಮಾತಾಡಿದ್ದಾರೆ. ಏನು ಮಾತಾಡಿದರು ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಟೀಮ್ ಇಂಡಿಯಾ 15 ರನ್ಗಳಿಂದ ಈ ಒಂದು ಪಂದ್ಯ ಗೆಲ್ಲುವ ಮೂಲಕ 3-1ರಲ್ಲಿ ಸರಣಿ ಗೆಲ್ತು. ಈ ಬಳಿಕ ಮಾತಾಡಿದಂಥ ಇಂಗ್ಲೆಂಡ್ ತಂಡದ ನಾಯಕ Josh Butler ಕೂಡ ಮಾತಾಡಿದರು. ಏನು ಹೇಳಿದ್ರಪ್ಪ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಇವರು ಕನ್ಕಷನ್ ರೂಲ್ ಬಗ್ಗೆ ಇಲ್ಲಿ ಮಾತಾಡಿದ್ದಾರೆ. ಇದು ಏನಪ್ಪ ಅಂದರೆ ನಮಗೆ ಇಷ್ಟ ಆಗಲಿಲ್ಲ. ರಿಪ್ಲೇಸ್ಮೆಂಟ್ ಬಗ್ಗೆ ಇವರು ಇಲ್ಲಿ ಮಾತಾಡಿದರು. ಬಟ್ ನಾವು ಇದನ್ನು ಅಗ್ರಿ ಕೂಡ ಮಾಡ್ಕೋದಿಲ್ಲ ಅಂತ ಹೇಳಿದರು. ಹೀಗಾಗಿ ಈ ಒಂದು ಡಿಸಿಷನ್ ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅಂತ ಹೇಳಿದರು. ಅಂದರೆ ಇಲ್ಲಿ ನೀವು ನೋಡ್ಬೋದು, ಅಂದರೆ ನಮ್ಮ ತಂಡದಲ್ಲಿ ಸ್ಟಾರ್ ಆಟಗಾರ ಶಿವಮ್ ದುಬೆ ಕೂಡ ಮೊದಲ ಬಾರಿಗೆ ಈ ಒಂದು ಸೀರೀಸ್ನಲ್ಲಿ ಅವಕಾಶ ಪಡೆದರು. ಹೀಗಾಗಿ ಬ್ಯಾಟಿಂಗ್ನಲ್ಲಿ ಅವರ ಆರ್ಭಟ ಕೂಡ ತೋರಿಸಿದರು. ಇದಾದ ಬಳಿಕ ಅವರಿಗೆ ಹೆಲ್ಮೆಟ್ಗೆ ಬಾಲ್ ಬಡಿದು ಅವರು ಇಂಜುರಿ ಆಗಿದ್ದರು. ಹೀಗಾಗಿ ಅವರ ಬದಲಿ ಆಟಗಾರನಾಗಿ ತಂಡದಲ್ಲಿ ಸ್ಟಾರ್ ಬೌಲರ್ ಆದ ಹರ್ಷಿತ್ ರಾಣಾ ಅವರು ತಂಡದಲ್ಲಿ ಮೊದಲ ಬಾರಿಗೆ ಸ್ಥಾನ ಪಡೆದರು. ಬಟ್ ಅದ್ಭುತ ಪರ್ಫಾರ್ಮೆನ್ಸ್ ಕೂಡ ಈ ಒಂದು ಪಂದ್ಯದಲ್ಲಿ ಕೊಟ್ಟರು. ಅಂದರೆ ಮೂರು ಪ್ರಮುಖ ವಿಕೆಟ್ ಪಡೆದು ತಂಡದ ಗೆಲುವಿಗೆ ಪ್ರಮುಖ ಕಾರಣರು. ಇದರ ಬಗ್ಗೆ ಬಟ್ಲರ್ ಅವರು ಇಲ್ಲಿ ಏನು ಹೇಳಿದಾರಪ್ಪ ಅಂದರೆ, ಇದು ನಮಗೆ ಇಷ್ಟ ಆಗಲಿಲ್ಲ ಅಂತ ಕೂಡ ಇಲ್ಲಿ ಅವರು ಈ ಒಂದು ಡಿಸಿಷನ್ ಅನ್ನು ಕೂಡ ಒಪ್ಕೊಳ್ಳಿಲ್ಲ. ಬಳಿಕ ಮಾತಾಡಿದ ದಿಗ್ಗಜ ಆಟಗಾರ, ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಮೈಕಲ್ ವಾನ್ ಕೂಡ ಹೇಳಿದರು. ಬಟ್ ಈ ಒಂದು ಬೌಲರ್ ರಿಪ್ಲೇಸ್ಮೆಂಟ್ ಹೇಗಾಯಿತು? ಬಟ್ ಅವರ ಜಾಗಕ್ಕೆ ಇದು ರಿಪ್ಲೇಸ್ಮೆಂಟ್ ಸೂಕ್ತ ಅಲ್ಲ. ಯಾಕಂದರೆ ಅವರು ಪಾರ್ಟ್ ಟೈಮ್ ಬ್ಯಾಟರ್, ಅಂದರೆ ಪಾರ್ಟ್ ಟೈಮ್ ಬೌಲರ್ ಆಗಿದ್ದರು. ಹೀಗಾಗಿ ಅವರ ಜಾಗಕ್ಕೆ ಒಬ್ಬ ಉತ್ತಮ ಬೌಲರ್ ಬಂದಿದ್ದು ನಮಗೆ ಇಲ್ಲಿ ಆಶ್ಚರ್ಯ ಆಯ್ತಂತ ಕೂಡ ಇಲ್ಲಿ ಹೇಳಿದರು. ಸ್ಟಾರ್ ಆಟಗಾರರ Alister coock ಕೂಡ ಇಲ್ಲಿ ಮಾತಾಡಿದರು. ಬಟ್ ನಮಗೆ ಏನಪ್ಪ ಅಂದರೆ ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಕೂಡ ಇಲ್ಲಿ ಆಗಲಿಲ್ಲ. ಅಂದರೆ ಹರ್ಷಿತ್ ರಾಣಾ ಹೇಗೆ ಅಲೌಡ್ ಆದ್ರಂತಾನೆ ಕೂಡ ಇಲ್ಲಿ ಗೊತ್ತಾಗಲಿಲ್ಲ. ಇನ್ನು ಶಿವಮ್ ದುಬೆ ಅವರಿಗೆ ಕನ್ಕಷನ್ substitute ಪ್ಲೇಯರ್ ಇವರು ಅಲ್ಲ ಅಂತ ಇಲ್ಲಿ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದರು. ಬಟ್ ಇದು ಏನಪ್ಪ ಅಂದರೆ ಏನೇ ಆಗಲಿ, ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಇದೀಗ ಗೆದ್ದಾಗಿದೆ. 3-1 ಇಂದ ಸೀರೀಸನ್ನು ವಶಪಡಿಸಿಕೊಳ್ತು. ಹರ್ಷಿತ್ ರಾಣಾ ಅದ್ಭುತ ಪ್ಲೇಯರ್ ಆಗಿ ಹೊರಹೊಮ್ಮಿದರು. ಪ್ರಮುಖ ಮೂರು ವಿಕೆಟ್ ಪಡೆದು ತಂಡದ ಗೆಲುವಿಗೆ ಪ್ರಮುಖ ಕಾರಣದಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಅನ್ನಿಸ್ತು ಕನ್ಕಷನ್ ಪ್ಲೇಯರ್ ಬಗ್ಗೆ, ಇದು ಸೂಕ್ತನಾ ಅಥವಾ ಸೂಕ್ತ ಅಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.